ಯವ್ವ ಯವ್ವ, ಒಂದ್ ಸರಿಗೆ ನೀರು ತೊಂಬರ್ಬೇವ.
ಅಲ್ಲ ಪರಮೇಶಿ, ಮದುವೆ ಆಗೈತಿ, ಹಾ ಏನ್ಟೇನು ಮನ್ಯಾಗ ಕುಂದರ್ಸ್ಕೇಶಂದ್ರ ಆರತಿ ಮಾಡ್ಬೇಕಂತ ಮಾಡಿ ನೀ ಹೆಂಡತಿಗೆ? ಹಾ, ಹೆಂಡತಿಗೆ ತರ್ಸ್ಕೊಂಡು ಕುಡಿಯೋದಲ್ಲನು? ನಾನ ತಂದು ಕೊಡ್ಬೇಕನು ನೀರು ನಿನಗ? ಬಾರಿ ಆಯ್ತು ಬಿಡು ನಿಂದು. ಅಲ್ಲ, ಅವು ಏನ್ ಚಂತನ ಎಲ್ಲ ಮಾಡ್ಬೇಕನು? ನೀರ್ ತಂದು ಕೊಡೋದು, ಊಟ ತಂದು ಕೊಡೋದು, ಮತ್ತೆ ಹೆಂಡತಿ ಯಾಕೆ ಮಾಡ್ಕೊಂಡಿಯಪ್ಪ ನೀನು? ಹಾ.
ಏ ಯವ್ವ, ನನಗೆ ಹೊರಗಿಂದ ಬರೋಣ ನಿನ್ಗ ಕೇಳಿ ರೂಢಿಯಾಗಿಲ್ಲನು, ಅದಕ್ಕೆ ಕೇಳ್ತಿ ತಗೋ. ಒಂದ್ ಸರಿಗೆ ನೀರು ತೊಗೊಂಬಲ್ಲ, ಹಂಗ್ಯಾಕೆ ಮಾಡ್ತಿ?
ಹಾ, ಇದ ಮಾಡ್ತೀನಿ ಮತ್ತ. ನೀರ್ ತಂದು ಕೊಡೋದು, ಅದ್ ತಂದು ಕೊಡೋದು, ಇದು ತಂದು ಕೊಡೋದು, ಮತ್ತೆ ಆಕೆ ಏನ್ ಮಾಡ್ತಾಳ ಕೂತ್ಕೇಶಿಂದ್ರ? ಹಾ, ಎಲ್ಲ ಕೆಲಸ ನಾನ ಮಾಡ್ಬೇಕು ಮನ್ಯಾಗ. ಕಸ ಬಳೆ ಹಿಡ್ಕೊಂಡು ಬಟ್ಟೆ ಒಗೆಯೋದು, ಅಡ್ಗೆ ಮಾಡೋದು ಎಲ್ಲ ನಾನ ಮಾಡ್ಬೇಕು. ಹಾ, ಮತ್ತ ಆಕಿ ಏನ್ ಮಾಡ್ಬೇಕು? ಹೇಳ್ ಮಾಡು ನೋಡಮ್.
ಯಾಕೆ ಬೇವ, ಆಕೆ ಕೆಲಸ ಮಾಡಂಗಿಲ್ಲ ನೀನು? ನೀ ಹಚ್ಬೇಕಿಲ್ಲ ಕೆಲ್ಸಕ್ಕೆ ಮತ್ತ.
ಯಪ್ಪ, ಏನ್ ಕೆಲಸ ಕಚಲ ಯಪ್ಪ ತಂದಿ? ಅಲ್ಲ, ಆರ್ ಮಾಡಂದ್ರ ಮೂರ್ ಮಾಡ್ತಾಳ, ಮೂರ್ ಮಾಡಂದ್ರ ಆರ್ ಮಾಡ್ತಾಳ. ಒಂದರ ಕೆಲಸ ಬರ್ತಿತ್ತ ಆಕಿಗೆ? ಹೋಗಿ ಮಾಡ್ಕೊಂಡ್ ಬಂದ್ರಿ. ಅಪ್ಪ ಮಗ ಇಬ್ರು ಕೂಡ್ಕೇಶಿಂದ್ರ ಪಸಂದ್ ಮಾಡಿ ಮಾಡ್ಕೊಂಡ್ ಬಂದಿದಿ. ಆಕಿಗಾರ ಒಂದ್ ಕೆಲಸ ಬರಂಗಿಲ್ಲ. ಏನ್ ಮಾಡ್ಲಿ ನಾನು? ಎಲ್ಲ ನಾನ ಮಾಡ್ಬೇಕು ನೋಡು.
ನಿಮ್ಮ ಅವ್ನ್ ತಡಿ, ಕರಿತೀನಿ, ಮಾಡ್ತೀನಿ ತಡಿ ಆಕಿಗೆ. ಏ ಪಾರಿ, ಪಾರಿ.
ಯಾಕ್ರಿ, ಯಾಕ ಕರೆದ್ರಲ್ರಿ?
ಅಲ್ಲ, ನಿಮ್ಮ ಅವನು ನಿನಗ ಕೆಲಸ ಮಾಡಕ್ ಆಗಂಗಿಲ್ಲನು? ಹಾ, ಎಲ್ಲ ಕೆಲಸ ನಮ್ಮ ಅವನ ಕಡೆಯಿಂದ ಮಾಡಿಸ್ತಿದಿ ನೀನು. ಮತ್ತೆ ನಿನಗೆ ಯಾಕೆ ಲಗ್ನ ಆಗಿದ್ ನಾನು? ಎಲ್ಲ ಕೆಲಸ ನಮ್ಮ ಅವನ ಮಾಡಂಗಿತ್ತಂದ್ರ ಎಲ್ಲ ಕೆಲಸ ಮಾಡಕ್ ಬರಂಗಿಲ್ಲ ನಿನಗ?
ಅಲ್ರಿ, ಅದು ನಾ ಕೆಲಸ ಮಾಡಕತ್ತಿದ್ದ, ಆದ್ರ ಅತ್ತಿಯರು, ಅಯ್ಯಯ್ಯ, ಅತ್ತಿಯರು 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 ಚಂದನ ಅದ ಕೇಳ್ಬೇಕು ನೋಡು. ಅತ್ತಿಯರು ಹಂಗ್ ಮಾಡ್ಲೇನ್ರಿ, ಅತ್ತಿಯರು ಇದು ಮಾಡ್ಲೇನ್ರಿ, ಅತ್ತಿಯರು ಅದು ಹಂಗಾಯ್ತ್ರಿ, ಅತ್ತಿಯರು ಇದು ಹಿಂಗಾಯ್ತ್ರಿ. ಆ ಏನ್ ಕೆಲಸ ನಿಮ್ಮ ಅವ್ವ ನಿಮ್ಮ ಅಪ್ಪ ಮನ್ಯಾಗ ಏನ್ ಕೆಲಸ ನಿಮಗ? ಎಲ್ಲ ನಾನು ಹೇಳ್ಕೊಡಕಿತ್ತಂದ್ರ ಮತ್ತೆ ನಿನಗೆ ಯಾಕೆ ಲಗ್ನ ಬೇಕಾಗಿತ್ತು ನನ್ನ ಮಗ? ನಿಮ್ಮವ್ವ ಏನು ಅದ ಉಂಡ್ ಕೇಶಿಂದ ಮನೆ ಮನೆ ತಿರ್ಗಂತ ಕಲ್ಸಾಳ ಮತ್ತೇನಾರ? ಪರಮೇಶಿ, ನನಗರ ಆಗುಲ್ತಪ್ಪ ಯಪ್ಪ. ನನಗರ ಆಗುಲ್ತಪ್ಪ ಯಪ್ಪ. ಇದು ಬಗ್ಗೆ ನೋಡಪ್ಪ ನನಗ. ಅಲ್ಲ, ಒಂದ್ ಕೆಲಸ ಬರಂಗಿಲ್ಲ ಈಗಿಗೆ. ಈಗಿನಂತೆ ಕನ ಏನ್ ಕೆಲಸ ಮಾಡಿಸ್ಲಿ ಹೇಳ ನೋಡಮ್ಮ. ಚಾ ಮಾಡಂದ್ರ ಖರೀ ಚಾ ಮಾಡಿರ್ತಾ. ಅಲ್ಲ, ರೊಟ್ಟಿ ಬಡಿ ಅಂದ್ರ ರೊಟ್ಟಿ ಬಡಿಯಕ್ ಬರಂಗಿಲ್ಲ. ಮತ್ತೆ ಈಕಿ ಏನ್ ಮಾಡ್ತಾಳಪ್ಪ ಹೇಳು.
ಯಾಕ ರತ್ನಬಾಯಿ, ಯಾಕ ಜೋರ್ ಜೋರ್ ಬಾಯಿ ಬಿಡ್ತದಲ್ಲ, ಬಾಯಿ ಬಿಡಕತ್ತಿದಿ? ಅಲ್ಲಿ ಕಳ್ಸಕತ್ತದ ಆವಾಜ ಏನಾಗ್ಯದ?
ಅಯ್ಯ ಬಾರ ಕಸವಕ್ಕ ಬಾ ಕಿಲೋಡು. ಈಗ ಸೊಸಿದ್ ಹೇಳತ್ತೀನಿ ಯವ್ವ ಮಗನ್ ಮುಂದ. ಅಲ್ಲ ಕಸವಕ್ಕ, ನಿನ್ ಸೊಸಿನ ಹಂಗ ಮಾಡ್ತಾಳನು? ನೋಡು, ರೊಟ್ಟಿ ಬಡಿ ಅಂದ್ರ ರೊಟ್ಟಿ ಬಡಿಯಕ್ ಬರಂಗಿಲ್ಲ. ಒಂದ್ ಕಸ ಬಡಿ ಅಂದ್ರ ಮೂಲೆನ್ ಕಸ ಮೂಲೆಗೆ ಇರ್ತದ, ಸಣ್ಣನ್ ಕಸ ಸಣ್ಣಗೆ ಇರ್ತದ, ಗೊಂದೆನ್ ಕಸ ಗೊಂದೆಗೆ ಇರ್ತದ. ಏನ್ ಮಾಡ್ಲಿ ಯವ್ವ ತಾಯಿ ಹೇಳು ನೋಡಪ್ಪ. ಇವ ಪರಮೇಶಿ ಹೊರಗಿಂದ ಬರ್ತಗೆ ಯವ್ವ ಅದು ತೊಂಬ, ಯವ್ವ ಇದು ತೊಂಬ. ಅಲ್ಲ, ಈ ಮನ್ಯಾಗ ನಾ ಏನು ಕೆಲಸಕ್ಕೆ ನೀ ಏನು ಮನೆ ಯಜಮಾನ್ತಿದೀನಿ, ನನಗರ ಅರ್ಥ ಆಗಲಾಗ್ಯದವ ಯವ್ವ.
ಅಯ್ಯ, ಹಂಗ್ಯಾಕ್ ಮಾಡ್ತೀಯ ನಿನ್ನ ಕೋಡಿ? ಅಲ್ಲ, ಹೊಸದಾಗಿ ಮದುವೆ ಆಗ್ಯದ, ಅದಕ್ಕೇನು ಗೊತ್ತಿರ್ತದನ ಪೋರಿಗೆ? ಒಂದಿಟ್ಟು ತಿಳಿಸಿ ಹೇಳು ಸಮಾಧಾನಲಿಂತ. ನೀ ಹಿಂಗೆ ಕೌ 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 ಮಾಡಿದ್ರೆ ಅದಕ್ಕೆ ಏನು ಗೊತ್ತಾಕತಿ? ಜರ ಅರ್ಥ ಮಾಡಿಸು ಒಂದಿಟ್ಟು. ಹಿಂಗಲ್ವಾ, ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳು, ಮಾಡ್ತಾಳಕಿ. ಅಲ್ಲ, ಅವ್ರ ಅವ್ವಪ್ಪನ ಮನ್ಯಾಗ ಹೆಂಗೆ ಬೆಳೆದಿರ್ತಾವ ಹೆಂಗೆ ಯಾರಿಗೆ ಗೊತ್ತೈತಿ? ನಿಮ್ಮ ಮನೆ ಪದ್ಧತಿ ಅವ್ರ ಮನೆ ಪದ್ಧತಿ ಒಂದೇ ಇರ್ತದನು. ಜರ ತಿಳಿಸಿ ಹೇಳಲ್ಲ ಸೌಕಾಸಾಗಿ, ಹಂಗ್ಯಾಕೆ ಮಾಡ್ತಿ?
ಏ ಯವ್ವ, ಏನಂತ ಹೇಳ ಯವ್ವ, ಬಿಡು ಆ ಕಡೆ. ಅಲ್ಲ, ನಿನಗೂ ಇಂಥ ಸೊಸೆ ಸಿಕ್ಕಿದ್ರ ಗೊತ್ತಾಕಿತ್ತು ನಿನಗೂನು. ಎಲ್ಲ ಬಡ್ದಿಟ್ಟು ಮಾಡೋ ಸೊಸೆ ಸಿಕ್ಕಾಳ ಮತ್ತೆ ನಿನಗ. ಮಾತಾಡ್ತಿ ಮತ್ತೆ ನೀ ಬಂದ್ ಕೇಸಿಂದ್ರ ನನ್ನ ಮನ್ಯಾಗ. ಕರ್ಕೊಂಡೋಗಿ ಒಂದಿಸ್ ದಿನ ಕರ್ಕೊಂಡೋಗಿ ಹೇಳ ನೋಡಮ್ ಹೆಂಗ ಏನು ಅಂತ ಹೇಳಿ ಕೇಸಿಂದ್ರ ಗೊತ್ತಾಕೈತಿ. ಅಲ್ಲ, ಏನಾರ ಹೇಳಿ ಬೆಲ್ಲದ ಗೌರವ ಕೂತಾಗ ಕೂತ್ ಬಿಡ್ತಾ ಹಿಂಗ. ಏನ್ ಹೇಳಿಕಿಗೆ ಈಕಿನ ಮುಂದೆ ಹೊಯ್ಕೊಳ್ಳೋದು ಅಟ್ಟ ನಡೆದದು ನಂದರ.
ಏ ನಿಮ್ಮ ಮೌನ, ಅಲ್ಲ ಕೆಲಸ ಮಾಡಕ್ ಬರಂಗಿಲ್ಲನ? ಎಲ್ಲ ಕೆಲಸ ನಮ್ಮ ಮೌನ ಮಾಡ್ಬೇಕನ್ನ?
ಅಯ್ಯೋ ಅವ್ವ, ನಾ ಏನ್ ಮಾಡ್ಲಿ ಅವ್ವ, ನನಗೇನು ಗೊತ್ತಾಗಲ್ಲ ಅತ್ತಿಯರ, ನೀವು ಹೇಳ್ರಿ ಏನ್ ಮಾಡ್ಬೇಕಂತ, ನಾ ಮಾಡ್ತೀನಿ ರೀ. ನನಗೆ ಗೊತ್ತಾಗಲ್ರಿ. ನಮ್ಮ ಅವ್ವ ನಮ್ಮ ಅಪ್ಪ ನಂಗೆ ಒಟ್ಟ ಕೆಲ್ಸಕ್ಕೆ ಹಚ್ಚಿಲ್ರಿ, ನಂಗೆ ಏನು ಗೊತ್ತಾಗಲ್ಲಾಗ್ಯದ್ರಿ. ಆಯ್ತು ನೋಡು, ಸುರು ಆಯ್ತು ನೋಡು. ಅಳ್ ಬಿಟ್ಕೊಂಡು ಕೂತು ಬಿಡ್ತಾಳಿನ, ಅಳ್ಕೋತ ಮೂಲೆಗೆ ಹೋಗಿ ಅಳ್ಕೋತ ಕೂತು ಬಿಡೋದಿನ. ಏ ನಾ ಏನು ಬಡ್ದೀನಿ ಬಡ್ದೀನಿ ಅನ್ನೋ ಶಿಸ್ತು ಅಲ್ಲ. ಕೆಲಸ ಮಾಡತ್ತ ಹೇಳಿದ್ರೆ ಅಳಕ ಶುರು ಮಾಡ್ತೀಯಲ್ಲ ನೀನು. ಹೆಂಗ್ಸ ಎಂತ ಹೆಂಗ್ಸಿದ್ರಬೇಕು ನೀನು? ಹೆಂಗ್ಸಿದ್ ಏನ್ ಗಣಸಿದ್ದಿ ಕೆಲಸ ಮಾಡಕ್ ಬರಕಿಲ್ಲ ಅಂತಂದ್ರೆ? ತಿನ್ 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 ಎಮ್ಮೆ ಆದಂಗ್ ಆಗಿದಿ. ಎಮ್ಮೆ ಎಮ್ಮೆ ಬೇರೆ ಅಲ್ಲ, ನೀ ಬೇರೆ ಅಲ್ಲ ನೋಡು. ನಮ್ಮ ಮನೆ ಎಮ್ಮೆಗಳು ಒಂದೇ ಅವ, ನೀನು ಒಂದೇ ಇದ್ದೀರಿ ಮತ್ತ.
ಏ ಏ ಏ ರತ್ನವ ರತ್ನವ, ಅಲ್ಲ ಏನದು ಬೈಯೋದು, ಹಂಗನ ಬೈಯೋದು? ಹಾಂ, ಜರ ತಿಳಿಸಿ ಹೇಳು ಸಮಾಧಾನ ಅಂತ. ಏ ವಾ ಪಾರ್ವತಿ, ಇಲ್ವಾ ನಾ ಹೇಳ್ತೀನಿ ಬಾ.
ಏನಾರ ಹೇಳ್ಕೊರಿ, ಏನಾರ ಬಿಟ್ಕೊರಿ ಯಪ್ಪ. ಯಪ್ಪ ಪರಮೇಶಿ, ನನಗರ ಸಾಕಾಗ್ಯದ ನೋಡಪ್ಪ ಯಪ್ಪ, ನಿನ್ನ ಹೆಂಡತಿ ಕಾಲಾಗ ಅದೇನು ಹೇಳ್ತೀರಿ ಹೇಳ್ಕೊರಿ, ನನಗರ ಸಾಕಾಗ್ಯದ, ಹೋಗ್ರಿ.
ಅವನು ಯಾಕಾರ ಮದುವೆ ಆದ್ನ ಯಪ್ಪ ನಾನು? ಅಲ್ಲ, ಮದುವೆ ಆಗಿನ 2 ದಿನ ಆಗಿಲ್ಲ, ನಮ್ಮ ಅವನು ನಡೀತು. ಇದಕ್ಕರ ಏನು ಕೆಲಸ ಬರಂಗಿಲ್ಲ, ಎಲ್ಲಿಂದ ಕಟ್ಕೊಂಬಂದ್ಯಪ್ಪ ಯಪ್ಪ ನಮ್ಮ ಅಪ್ಪನ ಮಾತು ಕೇಳಿಸಿದ್ರ.
ಅಲ್ರಿ ಅತ್ತಿಯರ, ನನಗೆ ಕೆಲಸ ಬರಂಗಿಲ್ರಿ. ನಾ ಏನು ಮಾಡಿದ್ರು ಅವ್ರು ಒಟ್ಟ ಪಾಸೆ ಆಗಂಗಿಲ್ರಿ. ಅವ್ರಿಗೆ ಏನು ಮಾಡಿದ್ರು ಅದಕ್ಕೊಂದು ಹೆಸರು ಇಡ್ತಾರೆ. ನಾ ಏನಂತ ಕೆಲಸ ಮಾಡಂದ್ರಿ? ನಮ್ಮ ಮನ್ಯಾಗ ಹೆಂಗೆ ಹೇಳ್ಕೊಟ್ಟಾರ ನಾ ಹಂಗೆ ಮಾಡ್ತೀನಿ ರೀ.
ಅಯ್ಯ ನಮ್ಮವ್ವ, ಅಲ್ಲ ಹೋಗಿ ಹೋಗಿ ನಿಮ್ಮ ಅತ್ತಿ ಮತ್ತೆ ಹಿಂಗೆ ಮಾಡಕತ್ತಿಲ್ಲ ನೀ. ಆ ನಿಮ್ಮ ಅತ್ತಿಗೆ ಯಾರು ಮಾಡಿದ್ರೆ ಕೆಲಸ ಪಸಂದ್ ಬರ್ತೈತಿ ಕುಣಿಯನ ನೀನು? ಎಂಥ ಕತಿ ಹೇಳ್ತೀನಿ ನೀನು? ಆ ನಾಲ್ಕು ಮಂದಿ ಅಣ್ತಂಬ್ರಾಗ, ನಾಲ್ಕು ಮಂದಿ ನೆಗಣಿ ಮಕ್ಕಳದಾಗ ಆಕಿಗೆ ಅಕ್ಕಿ ಮಾಡಿದ್ದ ಪಸಂದ. ಇನ್ನೂ ಮಟ ನಾವು ಮಾಡೋ ಕೆಲಸನ ಆಕಿಗೆ ಪಸಂದ್ ಬರಂಗಿಲ್ಲ. ಆಕಿನ ಕೈಯಾಗ ನಾವೇನು ತೊಡೆ ನಡ್ದಿ ತಿಕ್ಕೊಂಡು ನೀನು? ಇವಾಗ ನಾವೆಲ್ಲ ಬ್ಯಾರೆ ಆದ್ಮೇಲೆ ನಾವು ಇಟ್ಟು ನೆಮ್ಮದಿ ಕಂಡಿವ ಯವ್ವ, ಇಲ್ಲಂದ್ರೆ ಎಲ್ಲಿ ನೆಮ್ಮದಿ? ನಾ ಆಕಿನ್ಕಿಂತ ದೊಡ್ಡಕ್ಕಿದ್ರು ಆಕಿನ ನಂಗೆ ನಡ್ಸ್ಕೊತಿದ್ರು ಅಂತ ಕರ್ಮ್ ನಂದು. ಆಕಿಗೆ ಆಕಿ ಹೇಳಿದ್ದ ಆಗಬೇಕು, ಆಕಿ ಮಾಡಿದ್ದ ಕರೆಕ್ಟ. ಹಾಂ, ಆಕಿನ ಕೈಯಾಗ ಬದುಕುದಟ್ಟು ಸುಲಭ ಅಲ್ವಾ ಯವ್ವ? ನೀ ಹಿಂಗ ಇದ್ರೆ ನಡೆಯಂಗಿಲ್ಲ ನೀ. ಹಾಂ, ಜರ ಕೆಲಸ ಕಲಿ ಒಂದಿಟ್ಟು ನೀನು ಕೆಲಸ ಕಲ್ತು ಕೆಲಸ ಮಾಡುವ. ಹಾಂ, ಈಗ ಅಳ್ಕೋತ ಕುಂದ್ರ ಬೇಡ. ಅಳ್ಕೋತ ಕೂತ್ರ ಏನು ಕೆಲಸ ಮಾಡೋದಾಕೈತೇನು? ಏನು ನಿಮ್ಮವ್ವ ಅಪ್ಪ ಇಲ್ಲೇ ಸಮೀಪದಾಗ ಅರಾವ, ಬರ್ತಾರ ನಿಂಗೆ ರಮ್ಸಾಕ ಹೇಳೋಡಮ್ಮು. ಹ್ಞೂ, ಅವೆಲ್ಲ ಮಾಡ್ಕೊಕ್ ಹೋಗ್ಬೇಡ. ಆಕಿ ಏನಂದ್ರು ಬ್ಯಾಸರ ಮಾಡ್ಕೊಬೇಡ ನೀ. ಸುಮ್ಮ ಕೆಲಸ ಮಾಡ್ಕೋತ ಹೋಗು, ತಾನೇ ಬರ್ತಾವೆಲ್ಲ ಕೆಲಸ. ಎಲ್ಲರಿಗೂ ಕೆಲಸ ಒಮ್ಮೆ ಬರ್ತಾವನು? ಎಲ್ಲ ಕಲಿತಾರ ಮನುಷ್ಯ, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಕಲಿಯೋದ ಇದು. ಜೀವನ ಪರ್ಯಂತ ಕಲಿಯೋದಿರ್ತೈತಿ, ಕಲಿತಿ. ಆಕಿ ಅಂದಿದ್ದಕ್ಕೆ ಬ್ಯಾಸರ ಮಾಡ್ಕೋಬೇಡ. ಏನು ಅವ ಪರಮೇಶನು ಹಂಗಾನವ, ಅವನು ಅವನಂತೆ ಮಾತಾಡ್ತದ ಅದನ್ನು. ಏನು ನೀ ಏನು ತ್ರಾಸ ಪಟ್ಕೋಬೇಡ. ಈಗ ಹಂಗೇನಾರ ನಿಂಗೆ ತಿಳಿಲಿಲ್ಲ ಅಂದ್ರೆ ಬಂದು ನನಗೆ ಹೇಳು, ಹ್ಞೂ ಕೇಳು, ನಾ ಹೇಳ್ತೀನಂತ. ಏನು ಹ್ಞೂ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ ಮತ್ತೆ. ನೀ ಯಾರ ಮುಂದೆ ಹೇಳಕ್ಕೆ ಹೋದೆ ಅಂದ್ರೆ ಎಲ್ಲ ಹೊಸ ಸುದ್ದಿ ತಂದು ನಿಮ್ಮ ಅತ್ತಿ ಮುಂದೆ ಒದರ್ತಾರೆ ಎಲ್ಲರೂ. ಇಲ್ಲಿ ಓಣ್ಯಾಗ ಯಾವಕಿನೂ ನೆಟ್ಟಿಗಿಲ್ಲ, ಎಲ್ಲವಕ್ಕಿ ಚಗ್ಲು ಚುಗ್ಲಿ ಚುಚ್ಚಾಕಿನ ಆಳ ಎಲ್ಲರೂ. ಏನು ಎಲ್ಲರೂ ನಿಮ್ಮ ಅತ್ತಿ ಅಂತ ಮಾತಾಡ್ತಾರ. ನೀ ಯಾರ ಮುಂದೆ ಏನು ಹೇಳಕ್ ಹೋಗ್ಬೇಡ ನೋಡಿ, ಹಿಡಿದೊಂದು ಮಾತು ನೆನ್ಪಿಟ್ಕೋ ನೀ.
ಹ್ಞೂ ಆತ್ರಿ ದೊಡ್ಡತ್ತಿ, ಹಂಗ ಮಾಡ್ತೀನಿ ತಗೋರಿ. ಏನಾರ ತಿಳಿಲಿಲ್ಲ ಅಂದ್ರೆ ನಿಮ್ಗೆ ಬಂದು ಕೇಳ್ತೀನಂತ್ರಿ. ಆತ್ರಿ, ನಾ ಮಾಡ್ತೀನಿ ರೀ ಕೆಲಸ, ಆದ್ರೆ ನಂಗೆ ಬಡ ಬಡ ಮಾಡಕ್ ಬರಲ್ಲ ಅಷ್ಟೇ ರೀ.
ಆತ ತಗೋ, ಸಮಾಧಾನದಿಂದ ಮಾಡು. ಅವೆಲ್ಲ ಏನು ಹಂಗೆ ಮಾಡಕ್ಕೆ ಹೋಗ್ಬೇಡ. ಏನು ಹಂಗೆ ಇರ್ತೈತಿ, ಆಕೆ ಹಂಗೆ ಅಂತಾಳ, ತಲೆ ಕೆಡಿಸ್ಕೋಬೇಡ. ಹಾಂ, ನಾನು ಏನು ಹೊಕ್ಕಿನ ಮತ್ತೆ ಮತ್ತೆ ಏನಾರು ತಿಳಿಲಿಲ್ಲ ಅಂದ್ರೆ ಬಂದು ಕೇಳು. ಹಾಂ.
ಯಪ್ಪ, ನನಗೆ ಎಂತ ಮನೆ ಕೊಟ್ಟೆ ಯಪ್ಪ ನೀನು. ಅಲ್ಲ, ಸುಮ್ಮ ನಾನು ಮದುವೆ ಆಗಲಿಲ್ಲ ಅಂದ್ರೆ ಹಂಗ ಇದ್ದಿದ್ರೆ ಏನೋ ಚಲೋ ಇರ್ತಿತ್ತೇನಂತೀನಿ ನಾನು. ಅಲ್ಲ, ಬ್ಯಾಡ್ ಬ್ಯಾಡ್ ಅಂದ್ರು ಮದುವೆ ಮಾಡ್ಕೊಟ್ಟಿ. ನೋಡಿ, ಇವ್ರ ಮನ್ಯಾಗ ಬಂದು ನಾ ಏನು ಕೆಲಸ ಮಾಡಿದ್ರು ಹಿಂಗಾದ. ನಮ್ಮದೇ ನಮ್ಮ ಅವ್ವ ಅಪ್ಪನ ಮನ್ಯಾಗ ಎಷ್ಟು ಆರಾಮಿದ್ದನ, ಏನು ಕೆಲಸ ಇದ್ದಿದ್ದಿಲ್ಲ, ಬಗ್ಸಿದ್ದಿದ್ದಿಲ್ಲ. ನಮ್ಮ ಅವ್ವ ಎಷ್ಟು ಚಂದ ಊಟ ಕೊಡ್ತಿದ್ಲು, ಉಣ್ತಿದ್ದೆ, ಕುಂದಿರ್ತಿದ್ದೆ. ಎಂತ ಅತ್ತಿ ಕೈಯಾಗ ಸಿಕ್ಕು ಯವ್ವ ತಾಯಿ, ನಾ ಏನು ಮಾಡಬೇಕು? ನನಗರ ಒಂದು ಕೆಲಸ ಬರಂಗಿಲ್ಲ, ಏನಿಲ್ಲ. ಸಾಕು ಸಾಕಾಗತ್ತೆ ಯವ್ವ. ಹೋಲ್ ಬಿಡ ಕರಿ, ಮನೆಯರ ಒರೆಸ್ತೀನಿ. ಮನೆ ಒರೆಸಿದ್ರೆ ಸುಮ್ಮಿರ್ತಾಳೆ ನೋಡ್ತೀನಿ. ಮನೆಯರ ಸ್ವಚ್ಛ ಆಗ್ಯದ ಇಲ್ವ ಯವ್ವ ತಾಯಿ? ಮನೆ ಸ್ವಚ್ಛ ಆಗಿಲ್ಲ ಅಂದ್ರೆ ಮತ್ತೆ ಅದಕ್ಕೂ ಒಯ್ತಾಳಿಕೆ ಅತ್ತಿ ಬಂದು ಸ್ವಚ್ಛ ಆಗ್ಯದ ಅನಿಸ್ತದ. ಹೆಂಗ ನನಗೆ ಬಂದಂಗೆ ಒರೆಸ್ಲಕತ್ತೀನಿ, ಬರೋದ್ರಾಗ ಬಡ ಬಡ ಒರೆಸ್ತೀನಿ. ನಮ್ಮ ಅವ್ವನ ಮನ್ಯಾಗಿದ್ದಾಗ ಒಂದಿನ ಬಿ ನಾನು ಬಂಡಿನ ಒರೆಸಿರ್ಲಿಲ್ಲ. ಇಲ್ಲಿ ಬಂದು ಕೇಸಿಂದ್ರ ಎಲ್ಲ ಮಾಡೋದು ಬಂದದ ಯವ್ವ ತಾಯಿ. ಎಟ್ಟು ಮಾಡಿದ್ರು ಬಿ ಬೈತಾಳ ಅತ್ತಿದ್ದಕ್ಕೆ. ಏನು ಮಾಡ್ಬೇಕಾ ಏನು ಕತ್ತಿನ. ಪಾರಿ ಪಾರಿ, ಎಲ್ಲಿ ಹೋದೆ ನೀನು? ಒಯ್ದು ಎಲ್ಲರ ಹೋಗಿ ಕೂತು ಬಿಡ್ತಾಳ ನೋಡು ಮೂಲ್ಯಾಗ. ಎಲ್ಲಿ ಮತ್ತೆ ಕೆಲಸ ಹೇಳ್ತೀನಿ ಅಂತ ಹೇಳ್ಕೇಸಿಂದ್ರ ಹೋಗಿ ಸೇರ್ಕೊಂಡ್ ಬಿಡೋದು ಮೂಲ್ಯಾಗ, ಸಂದ್ಯಾಗ ಗುಂದಾಗ ಹೋಗಿ ಕೂತು ಬಿಡೋದು. ಸಾಕು ಸಾಕಾಗ್ಯದಕ್ಕಿಂತ ಕಾಲಾಗರ. ಯವ್ವ, ಯಾಕೆ ಒದರ್ಲತ್ತಾಳಲೆ ಯವ್ವ? ಮತ್ತೆ ಬೈತಾಳ ಏನಕ್ಕೆ ಬಂದ್ ಕೇಸಿಂದ್ರ. ಏ ಏ ಏ ಏ, ಏನ್ ಏನ್ ಮಾಡಕತ್ತಿದ್ಯಾ ನೀನು ಒಯ್ದು? ಯವ್ವ, ನಾ ಒಲೆವ್ವ ತಾಯಿ ತಾಯಿ ತಾಯಿ, ಏನ್ ಮಾಡ್ಲೆ ಯವ್ವ ಈಕಿನ ಕಾಲಾಗ? ಅಲ್ಲ ಮಡ್ಸ, ಏನ್ ಮನಿ ಒರ್ಸಕತ್ತಿದಿ? ಯಾವ ಬಟ್ಟೆ ತಗೊಂಡಿ ಮನಿ ಒರೆಸ್ಲಕ್ಕ? ಅಂತ ಚಲೋ ಬಟ್ಟೆ ತಗೊಂಡ್ ಕಿಶಿಂದ್ರ ಮನಿ ಒರೆಸ್ತಲ್ಲ ನೀನ. ಮಾರಾಗ ನಮ್ಮ ಮದ್ದು ಸಿಗಿಸ್ಲಿ ಯವ್ವ ತಾಯಿ, ಎಂತಾಕಿ ಬಂದು ಗಂಟು ಬಿದ್ಲ ಯವ್ವ ಈಕಿ ನನಗ. ಯವ್ವ, ನಾ ಏನ್ ಮಾಡ್ಲೆ ಯವ್ವ ತಾಯಿ? ಅಲ್ಲ, ಸ್ಟೀಲಿನ ಬಕೆಟ್ ತಗೊಂಡು ಮನಿ ಒರ್ಸಕತ್ತಿದಿ ನೀನು, ನಿನಗೆ ಜರರ ಖಬರ್ ಐತಿ? ತಲೆಗೆ ಬುದ್ಧಿ ಐತಿ, ಸಗಣಿ ಐತಿ? ಏ ನಿನ್ನ ಹೆಂಗಸ, ಅಲ್ಲ, ಜಳಕಕ್ಕೆ ತಗೊಳ್ಳೋ ಬಕೆಟ್ ಐತಿ, ಆ ಬಕೆಟ್ನಾಗ ಏನದಂದ್ರ ಮನಿ ವರ್ಷ ನೀರ್ ಹಾಕಿದಿ ನೀನು. ನಿನ್ನಂಗ ಕರ್ರ ಮಣ್ಣಂತ ಮಾಡಿ ಅನ್ನೋದಕ್ಕ ಏನ್ ಮಾಡಕತ್ತಿ ನೀನು? ಅಲ್ಲ, ಮನಿ ಒರ್ಸಕ ಮೊದಲು ನನಗೆ ಕೇಳ್ಬೇಕಂತ ಗೊತ್ತಿಲ್ಲ ನಿನಗ? ನಿನ್ ಇಷ್ಟ ಬಂದಂಗ ಮಾಡ್ಬಿಡ್ತೇನೆ ನೀನು. ನಿನಗೆ ಏನ್ ಇಚ್ಛೆ ಬರ್ತದ ಅದ ಮಾಡಕ್ಕೆ ನಿನ್ ಕೆಲಸ. ಯಾವಾಗ ಹೇಳ್ದಕ್ಕೆ ನಿನಗೆ ಇದು ಸ್ಟೀಲಿನ ಬಕೆಟ್ ತಗೊಂಡು ಇಂಥ ಚಲೋ ಅರ್ಬಿ ತಗೊಂಡು ಮನಿ ಬರ್ಸತ್ತ ಯಾವಾಗ ಹೇಳ್ದಕ್ಕೆ ನಿನಗ? ಅತ್ತಿರಿ, ಅಲ್ಲಿ ಇತ್ರಿ ಕಟ್ಟಿ ಮೇಲೆ ಬಟ್ಟಿ, ಅದಕ್ಕೆ ಇದ ಮನಿ ಒರ್ಸೋದೇನಂತೇಳಿ ತಗೊಂಡು ಕೇಸಿಂದ್ರ ಒರ್ಸಕತ್ತಿದೀನ್ರಿ. ಮತ್ತೆ ಬಕೆಟ್ ಎಲ್ಲ ಸ್ಟೀಲಿನ ಯಾವಲ್ರಿ ಅತ್ತಿ, ಎದ್ರಾಗ ಒರ್ಸ್ಬೇಕ್ರಿ? ಅದೇವ, ಎಲ್ಲ ಸ್ಟೀಲಿನ ಯಾವ. ಮತ್ತೆ ನೀ ಬರ್ತೀಯಲ್ಲ, ಬಂದ್ ಕೇಸಿಂದ್ರ ಎಲ್ಲದ್ರಾಗ ನೀರ್ ಹಾಕಿ ಒರೆಸ್ತೆ ಅಂತ ಹೇಳಿ ಕೇಸಿಂದ್ರ ಎಲ್ಲ ಸ್ಟೀಲಿನ ಇಟ್ಟೀನಿ. ದರಿದ್ರದ ಅಲ್ಲ ದರಿದ್ರದ ಅಲ್ಲ, ನೀನ ದೇಹ ಬೆಳೆಸ್ಕೊಂಡಿದಿ ಇಂಥ ದೊಡ್ಡದು, ತಲೆಗೆ ಬುದ್ಧಿ ಬೆಳೆಸ್ಕೊಂಡಿಲ್ಲಲ್ಲ ನೀನು. ಖಬರ್ಗೇಡಿ ಅಲ್ಲ ಖಬರ್ಗೇಡಿ, ಕೆಬ್ಬಣ ಬುಟ್ಟಿ ತಗೋಬೇಕು, ತಗೊಂಡು ಅದ್ರಾಗ ನೀರು ಹಾಕಿಸಿದ್ರ ಒರೆಸ್ಬೇಕು ಮನಿ. ಬಂದಳಿಲಿ ಸ್ಟೀಲಿನ ಬಕೆಟ್ನಾಗ ನೀರು ಹಾಕಿಸಿದ್ರ ಒರೆಸ್ತಾತ ಮನಿ. ಅಲ್ಲ, ನೀ ಮನಿ ಒರೆಸಿದ್ದು ಬಕೆಟ್ನಾಗ ಜಳಕ ಮಾಡಕ್ ಆಕತ್ತೇನು? ಜಳಕ ಮಾಡ್ತಾರೇನು? ನೀ ಮಾಡ್ತಿರ್ಬೇಕು ಏಮಿದ್ದಾಕಿ, ನಾ ಮಾಡಂಗಿಲ್ಲ ಜಳಕ ಅದ್ರಾಗ. ನೀ ಹೇಳತ್ತೀನಿ ಸೀದಾ ಸಾಪ್ ಸ್ವಚ್ಛಾಗಿ ತಿಕ್ಕದನ ಒಂದು ತಾಸು ಕೂತು ಸ್ವಚ್ಛ ಬಕೆಟ್ ತಿಕ್ಕಿ ಎಲ್ಲಿ ತಲೆ ಒಯ್ದಿಡು. ಮತ್ತೆ ಈ ಅರ್ಬಿ ಐತಲ್ಲ ಇದು, ಈ ಅರ್ಬಿ ಏನು ಏನಾರ ಒರೆಸ್ಲಕ್ಕ ಬಾಂಡೆ ಅದು ಒರೆಸ್ಲಕ್ಕ ಬರ್ತದೈತೆ ಇಟ್ಟಿದ್ದು ನಾಲಿ. ಮನಿ ಒರ್ಸತ್ತಲ್ಲ, ಮನಿ ಒರ್ಸ್ಲಕ್ಕ ದುನೇದ್ ಹಳಿ ಸೀರೆಗಳವ ತೋಳ್ಕಿಸಿಂದ್ರ ಒರೆಸ್ತಾರ.
ಆತ್ರಿ ಅತ್ತಿ, ಹಂಗ ಮಾಡ್ತೀನಿ ತಗೋರಿ, ನಂಗೆ ಗೊತ್ತಾಗಿಲ್ರಿ. ಇನ್ನೊಂದ್ ಬರೀ ಚಂದಾಗಿ ತಿಕ್ಕಿ ತೊಳೆದಿಡ್ತೀನಂತ್ರಿ. ಮತ್ತ ಮುಂದಿನ ಸಲ ಮನಿ ಒರ್ಸುವಾಗ ಕಬ್ಬಣ ಬುಟ್ಟಿನ ತಗೋತೀನಂತ ತಗೋರಿ ಅತ್ತಿ. ಇದೊಂದ್ ಬೇರೆ ತಪ್ಪಾಗ್ಯದ್ರಿ, ಕ್ಷಮಿಸ್ರಿ ಅತ್ತಿ. ಏ ಕ್ಷಮಿಸ್ರಿ ಅತ್ತಿ, ಕ್ಷಮಿಸ್ರಿ. ನಮ್ಮ ಹಾರಾಗ ನಮ್ಮ ಮೆಟ್ಟ ಸಿಗಿಸ್ಲಿ, ತಲ್ಯಾಗ ಸಗಣಿ ಸಗಣಿ ತುಂಬ್ಕೊಂಡ ನಿನ್ ಸಗಣಿ ಅದಕ್ಕ ಮಾಡಕತ್ತಿದ್ ಇಂತಾವು. ಹಾ, ಸಗಣಿ ತಿನ್ನ ವ್ಯಾಪಾರ ಅಲ್ಲ. ಇಟ್ಟು ಗೊತ್ತಾಗ್ಲಿಲ್ಲ ಅಂದ್ರೆ ಮತ್ತೆ ಎದಕ್ಕೆ ಬಂದಿದ್ ಗಂಡನ ಮನೆಗೆ? ಗಂಡನ ಮನೆಗೆ ಬಂದ ಅಲ್ಲ, ಗಂಡ ಮಾಡ್ಕೊಳಕ್ ಗೊತ್ತಾಕೈತಿ, ಯಾ ಕೆಲಸ ಮಾಡ್ಬೇಕು ಯಾ ಕೆಲಸ ಮಾಡ್ಬಾರ್ದು ಗೊತ್ತಾಗಂಗಿಲ್ಲ ನಿನಗ. ಇಂತ ಕಬರಿಗಿರಿ ಹೆಂಗ್ ಸೈತ್ ನೋಡುವ ಇವ ತಾಯಿ ದ್ವಾರ.
ಏ ಏ ಏ ರತ್ನವ ರತ್ನವ, ಎದಕ್ಕೆ ಬೈಯಾಕತ್ತಿದ ಪೋರಿಗೆ ಹಂಗ? ಅಲ್ಲ, ಯಾವಾಗೂ ಬೈಯದ್ರಾಗ ಇರ್ತೀಯಲ್ಲ ಆ ಪೋರಿಗೆ, ಏನ್ ಮಾಡ್ಯಾಳಕಿ ಅಂತದು? ಅಲ್ಲ, ಮನಿ ಬರ್ಸ್ಲಕತ್ರು ಬೈತಿದಿ.
ಹಾ ಬಂದ್ರೇನು? ಅದ ಮನೇಲಿ ಅನ್ಕೊಂಡಿದ್ನಿ ಯಾಕ ಮತ್ತ ಬಂದಿಲ್ಲ ಮತ್ತ. ಅಲ್ಲ ನೋಡಿ ನೋಡು ಏನ್ ಮಾಡ್ಯಾಳ ನೋಡಕ್ಕೀಗ. ಗಾ ಸ್ಟೀಲಿನ ಬಕೆಟ್ನಾಗ ನೀರ್ ತಗೊಂಡ್ ಕಿಸಿಂದ್ರ ಮನಿ ಒರ್ಸ್ಲಾಕತ್ತಾಳ. ಏನಾರ ಸ್ಟೀಲಿನ ಬಕೆಟ್ನಾಗ ಮತ್ತೆ ನೀರ್ ತಗೊಂಡ್ ಮನಿ ಒರ್ಸಿ ನಾನು ನೋಡಿರಿ ಎಷ್ಟು ದಿನದಾಗ ಒಂದಿನಾರ? ಹೇಳ ನೋಡ.
ಏ ಏ ಏ, ಸೌಕಾಸ್ ಸೌಕಾಸ್ ಒಂದಿತ್ತು. ಅದು ಏನದು ಹಳಿ ನಾಯಿ ಮಾಡ್ದಂಗೆ ಮಾಡ್ಯಾಕತ್ತಿಯಲ್ಲ, ಏನ್ ಹರ್ಕೊಂಡು ತಿಂದು ಬಿಡ್ತೇನು ಆಕಿಗೆ ನನಗ ಕುಡೆ? ಅಲ್ಲ, ಜರ ಸಮಾಧಾನಲಿಂತ ತಿಳಿಸಿ ಹೇಳು, ತಿಳ್ಕೊತಾಳಕ್ಕಿ. ಪಾಪ ಗೊತ್ತಿಲ್ಲ ಅದಕ್ಕೆ ಎದ್ರಾಗ ಮನಿ ಒರೆಸ್ಬೇಕು ಎದ್ರಾಗಿಲ್ಲ. ಅವ್ರ ಮನ್ಯಾಗ ಹಂಗ ಒರೆಸ್ತಿದ್ರೇನು ಮತ್ತ? ಹಾ, ಅಲ್ಲ, ನಿಂದು ನೀತಿ ನಿಯಮ ಎಲ್ಲ ತಿಳಿಸು ಒಂದಿಟ್ಟಕ್ಕಿಗೆ ತಿಳ್ಕೊತಾಳ. ಎದಕ್ಕೆ ಹಂಗ ಬೈತಿ? ಅಲ್ಲ, ಕವ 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 ಮಾಡಿದ್ರ ಪೋರಿ ಅಂಜಂಗದ ಮತ್ತ ಅಂಜಿ ಉರಿ ಚಳಿ ಬರಂಗವ ಆಕಿಗೆ.
ಬರ್ತಾವ ಬರ್ತಾವ, ಉರಿ ಚಳಿ ಎಲ್ಲ ಬರ್ತಾವ. ಬರ್ಲಾದ ಏನ್ ಮಾಡ್ತಾವ ಮತ್ತ? ನಾಟಕ ಮಾಡ್ತಾಳ ಮತ್ತೆ. ಹೆಂಗೂ ನಾಟಕ ಇದ್ರಲಿತ್ತ ಬಂದಾಳ, ಕಂಪ್ನಿಲಿತ್ತ ಬಂದಾಳ, ಮತ್ತ ನಾಟಕ ಮಾಡ್ತಾಳ, ಎಲ್ಲ ಬರ್ತಾವ ಮತ್ತ. ಅಲ್ಲ, ಒಂದು ಯಾವ ಬಕೆಟ್ ತಗೋಬೇಕನ್ನೋದು ಗೊತ್ತಿಲ್ಲ ಈಗ ಮನಿ ಒರ್ಸ್ಲಾಕ. ಈಕೆ ಏನ್ ಸಂಸಾರ ಮಾಡ್ತಾಳ ನನ್ನ ಮಗನ ಜೊತೆ? ಬಂದಾಳ ಇಲ್ಲ ನನ್ನ ಕೈಯಾಗ ಮಾಡ್ಲಾಕ. ನೀ ನಿನಗೆ ಮಾಡ್ಬೇಕಾಗ್ಯದ ಮೊದಲು. ತಂದಿಯಲ್ಲ ಅಟ ದೂರ ಹೋಗಿ ಕೇಸಿಂದ್ರ ಮಾಡ್ಕೊಂಡು ಬಂದಿಯಲ್ಲಿಕಿನ ಏನು ಸಿಗ್ಲಾರ್ದ ಹೆಣ್ಣು ಅಂತ ಹೇಳಿ ಕೇಸಿಂದ್ರ ಅಂತ ಚಂದ ಮಗ ಇತ್ತು, ಅಂತ ಮಗನಿಗೆ ಎಂತ ಹೆಣ್ಣು ತರ್ತಿದ್ದೆ ನಾನು. ನಿನ್ನ ಮಾತು ಕೇಳಿ ಕೇಸಿಂದ್ರ ಇಂಥದಕ್ಕೆ ಕಟ್ಕೊಂಡು ಬಂದಾನ ನನ್ನ ಮಗನು.
ಈಗ ರತ್ನವ್ವ, ಸುಮ್ಮನಾ ಬೈಬೇಡ. ಏನು ಏನು ಬಾರಿ ಕಾಲ ಅದ ಅನ್ಕೊಂಡು ಕುಂದ್ರಬೇಕಂತ ಮಾಡಿ ಏನು ಆಗ ಹೋಗ್ಯದೀಗ ಮದುವೆ ಆಯ್ತು, ಎಲ್ಲ ಆಯ್ತು, ಸೊಸಿ ಮನೆಗೆ ಬಂದಾಳ, ಜರ ತಿಳಿಸಿ ಮಾಡಿ ಹೇಳು ಆಕಿಗೆ, ಎಲ್ಲ ತಿಳ್ಕೊತಾಳ. ಆಕಿನೂ ರಗಡ್ ಶಾಣೆ ಕಳ, ಆಕಿ ಏನೇನು ಕೆಲಸ ಮಾಡ್ಲಾರ್ದಕ್ಕೆ ಇಲ್ಲ ಆಕಿ. ಹಾ, ಶ್ರೀಮಂತರ ಮನ್ಯಾನ ಹುಡುಗಿ ಐತಿ ಪಾಪ, ಅಂದ್ರೂ ನಿನ್ ಕೈಯಾಗ ಇಟ್ಟು ತಗ್ಗಿ ಬಗ್ಗಿ ನಡಿಲಕತ್ತಾಳ, ಕೆಲಸ ಮಾಡಕತ್ತಾಳ. ಜರ ಸಮಾಧಾನಲಿಂತ ತಿಳಿಸಿ ಹೇಳ್ಕೇಸಿಂದ್ರ ಮಾಡಿಸ್ಕೋ ಕೆಲಸ. ಹಂಗ ಮಾಡಕ್ ಹೋಗ್ಬೇಡ. ಹರ್ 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 ಅಂತೇಳಿ ಹರ್ಕ ನಾಯಿಗತ್ಲೆ ಹರ್ಕ ನಾಯಿಗತ್ಲೆ ಮಾಡಿದ್ರೆ ಎದಕ್ಕೆ ಬರ್ತೈತೆ ಅದು?
ಯವ್ವ ಯವ್ವ, ಬಕೆಟ್ ಎಲ್ಲ ಐತಿ ಬೇವ, ನಾನು ಜಳಕಕ್ಕೆ ಹೋಗ್ಬೇಕಂತ ಮಾಡೀನಿ, ಬಕೆಟ್ ಕಾಣಲಾಗೈತಿ. ಯವ್ವ, ಕಿಲ ಐತಿ ನೋಡಿ ಯವ್ವ, ಬಕೆಟ್ ಕಿಲ ಐತಿ ನೋಡು. ಗಾ ನೀವು ಐನಿ ಇದಾಕಿ ಇಂಥ ಬಕೆಟ್ನಾಗ ನೀರ್ ತಗೊಂಡ್ ಕಿಸಿಂದ್ರ ಮನಿ ಒರ್ಸ್ಲಕತ್ತಾಳ ನೋಡಿ ಯವ್ವ, ಜಳಕ ಮಾಡೋ ಬಕೆಟ್ನಾಗ. ಯವ್ವ ಅಲ್ಲ ಯವ್ವ, ಇಂಥ ಜಳಕ ಮಾಡೋ ಬಕೆಟ್ನಾಗ ಯಾರ ಮನಿ ಒರೆಸ್ತಾರ? ಮನಿ ಒರ್ಸಕ್ ನೀರ್ ತಗೊಂಡ್ ಕಿಸಿಂದ್ರ ಮನಿ ಒರೆಸ್ತಾರ? ಏ ಯವ್ವ, ನಾ ಏನ್ ಮಾಡಿಲ್ ಬಿಡು ಯವ್ವ ಇಂಥದ್ದು. ಅಲ್ಲ ಬೇವ, ಈಕಿಗೆ ಅಟ್ಟು ಗೊತ್ತಿಲ್ಲ ಮತ್ತೆ ಎದ್ರಾಗ ನೀರ್ ತಗೊಂಡ್ ಮನಿ ಒರೆಸ್ಬೇಕಂತ ಗೊತ್ತಿಲ್ಲ ನಿಕ್ಕಿಗೆ? ಅದಕ್ಕೇನು ಗೊತ್ತಾಯ್ತದ ಮನಿ ಒರೆಸ್ಬೇಕು ಎದ್ರಿಲ್ಲ ಅಂತ ಗೊತ್ತಿಲ್ಲ. ಕಲ್ಲೋಡಲ್ಲಿ ಅಂತ ಅರ್ಬಿ ತಗೊಂಡ ಚಲೋ ಅರವಿ ನೋಸ್ತದೆ ನಿಕ್ಕಿಂದ ಮತ್ತೆ. ಹಾ, ತಂದಾಳ ಅಪ್ಪನ ಮನೇಲಿ ಒಂದು ರಾಶಿ ರಾಶಿ ಬಟ್ಟಿ ಒರೆಸ್ತಾಳ ಅದಕ್ಕ ಕೂತಿ ಕೇಸಿಂದ್ರ. ಅಲ್ಲ, ಹೊಸಕಿನ ಮೊದಲ ಒಂದು ಮಾತು ಕೇಳ್ಬೇಕನ್ನಟ್ಟು ಖಬರ್ ಇಲ್ಲ ಈಕಿಗೆ ಹೆಂಗಸಿಗೆ. ಹಾ, ಕುಟ್ ಹೇಳಿ ಎಂತದ್ ಬಂದ ನೋಡು. ಓ ಯವ್ವ ನನ್ನ ಮನೆಗೆ ಯವ್ವ ಚಲೋ ಬಂದಾತೋ ಯವ್ವ ಸೊಸಿ. ಅಲ್ಲಿ ಬೇವ, ಯಾವ ಅರ್ಬಿಲಿ ಬಟ್ಟಿ ಒರ್ಸ್ಬೇಕಂತ ಗೊತ್ತಿಲ್ಲ ಅಂದ್ರ ಮತ್ತೆ ಏನ್ ಕೆಲಸ ಮಾಡ್ತಾಳವ್ವ ಈಗ? ಯವ್ವ, ಯವ್ವ, ನಾ ಅಂತೂ ಈ ಬಕೆಟ್ನ ಜಳಕ ಮಾಡಲ್ಲ ನೋಡಿ, ಈಗ ಹೇಳ್ತೀನಿ. ಮತ್ತೆ ನಂಗೆ ಸೀದಾ ಹೊಸ ಬಕೆಟ್ ಬೇಕು ನಂಗೆ ಅಟ್ಟ. ಇಲ್ಲ ಬೇರೆ ಬಕೆಟ್ ಕೊಡ್ಬಾ ಮನೆ ಅಂದ್. ನಾ ಅಂತೂ ಇದ್ರಾಗ ಜಳಕ ಮಾಡಲ್ಲ ಅಂದ್ರೆ ಮಾಡಂಗಿಲ್ಲ.
ಯವ್ವ, ಮಾಡ್ಲಿಕ್ಕಂದ್ರ ಅಟ್ಟ ಕುಂದ್ರು, ಬರಬೇಡಿ ಇಲ್ಲಿ ಉಪ್ಪ ಖಾರ ಸುರಿಲಕ್ಕ. ಅಲ್ಲ, ನಿಮ್ಮ ಅವ್ವ ಬೈಯಾಕತ್ತಿ ಸಾಕಾಗಿಲ್ಲ ಅಂತ ಹೇಳಿ ನೀ ಒಬ್ಬಕ್ಕೆ ಬಂದಿಯೇನು? ಹಾ, ಅಲ್ಲ, ವೈನಿಗಿ ತಿಳಿದಿಲ್ಲ, ಒಂದಿಟ್ಟು ಹೇಳ್ಬೇಕನ್ನೋದು ಗೊತ್ತಿಲ್ಲ ನಿನಗ. ಅವನ್ ಜೋಡಿ ಸೇರ್ಕೇಸಿಂದ್ರ ಮತ್ತಿಟ್ಟು ಬೈಯ ಕೆಲಸ ಮಾಡ್ತೀಯಲ್ಲ ನೀನು. ಏನ ಇದ ನೀ ಕಲ್ತಿದ್ದು? ಹಾ ಬಸವ.
ಯಾಕಯಪ್ಪ, ಯಾಕೆ ನನಗೆ ಯಾಕೆ ಯಾಕತ್ತೀನಿ? ಅಲ್ಲ, ನಿನ್ ಸೊಸೆಗೆ ಇಟ್ಟು ಗೊತ್ತಿಲ್ಲನು ಯಾವ ಬಕೆಟ್ನಾಗ ನೀರು ತಗೋಬೇಕು ಮನಿ ಒರ್ಸ್ಲಕ್ಕ, ಯಾವ ಬಕೆಟ್ನಾಗ ಇಲ್ಲ ಅಂತ ಕಿಶಿಂದ್ರ? ಅಕ್ಕಿ ಕೆಳಗೆ ಬಿಟ್ಟು ಕಿಶಿಂದ್ರ ನಂಗೆ ಹೇಳ್ತೇನೆ ಮತ್ತೆ ನೀನು. ಅಯ್ಯ, ನಿಮ್ಮಪ್ಪ ಯಾಕ್ ಹೇಳ್ತಾನೆ ಆಕಿಗೆ? ಮತ್ತೆ ಬೇಕಾಗಿ ಮಾಡ್ಕೊಂಡು ಬಂದಾನ ಸೊಸಿಗೆ, ಮುದ್ದಿನ ಸೊಸಿಗೆ. ಮತ್ತೆ ಮುದ್ದಿನ ಸೊಸಿಗೆ ಯಾಕೆ ಬೈತಾನ? ಬೈತಾನ ನಿನಗ, ಯಾಕಂದ್ರೆ ನೀ ಎಲ್ಲ ತಿಳ್ಕೊಂಡಾಕಿದ್ಯಲ್ಲ, ಅದಕ್ಕೆ ನಿನಗ ಬೈತಾನ. ನಡಿ, ಬೇರೆ ಬಕೆಟ್ ಕೊಡ್ತೀನಿ ಅಂತ. ಏ ಯವ್ವ ದುರ್ಗವ್ವ, ಒಯ್ದು ಕಿಸಿಂದ್ರ ಇದು ಚಲ್ಲು ಚಲ್ಲಿ ಚಲೋ ತೊಳಿ, ಒಂದು ತಾಸು ತಿಕ್ಕಿ ತೊಳಿ ಅದು. ಮತ್ತೆ ನಾಳೆಗಿಲ್ಲ ಅಂದ್ರೆ ಜಳಕ ಮಾಡಕ್ಕಾಗಂಗಿಲ್ಲ, ಅದ್ರಾಗ ವಾಸನೆ ಬರ್ತೈತೆ ನನಗೆ. ನನಗೆ ಮೊದ್ಲ ಸ್ವಚ್ಛ ಅಂದ್ರೆ ಸ್ವಚ್ಛ ಇರ್ಬೇಕು ನೋಡು. ಪಳ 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 ಹೊಳಿಬೇಕಾ ಮತ್ತೆ? ಇಲ್ಲಂದ್ರ ಅದ ತೆಂಗಿನ ಜಿಬ್ರಿ ತಗೊಂಡು ನೀನು ಮಾರಿ ತಿಕ್ಕಿ ಬಿಡ್ತೀನಿ ಮತ್ತೆ, ಏನಿಲ್ಲ ನಾಳೆಗೆ. ಏ ನಡಿ, ನಿನಗೆ ಬೇರೆ ಬಕೆಟ್ ಕೊಡ್ತೀನಿ, ಜಳಕ ಮಾಡಿ ನಡಿ. ಆತು, ಬಾಯ್ ವಾ. ಮಾವರ, ನನಗೆ ಗೊತ್ತಿದ್ದಿಲ್ರಿ ಮಾವರ. ನಮ್ಮ ಮನ್ಯಾಗೆಲ್ಲ ಬಕೆಟ್ನಾಗ ನೀರು ತಗೊಂಡು ಮನೆ ಒರೆಸ್ತಿದ್ದು ರೀ, ಅದಕ್ಕೆ ಒರೆಸಿದೀನ್ರಿ ನಾ.
ಏ ಯವ್ವ, ಗ ಪಾರ್ವತಿ, ನೀ ಅಳಬೇಡ ಯವ್ವ. ಹಾ, ಅಳಬೇಡ ಯವ್ವ. ಆಕಿ ಹಂಗ ಐತೆ ಅದು ಹೆಂಗಸು. ನಿಮ್ಮ ಅತ್ತಿ ಯಾರಿಗೇನು ಸಹನ್ ತಗೋತಾಳ, ಎಲ್ಲರಿಗೂ ಹಂಗ ಮಾಡ್ತಾಳ. ನೀ ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಈಗ ಇಲ್ಲಿ ನೋಡು, ಇವು ಚಲ್ಲು ಚಲಿಕೇಶಂದ್ರ ತೊಳಿಯವ. ಮುಂದಿನ ಬಾರಿ ಮನಿ ಒರ್ಸುವಾಗ ಅದು ಕೆಬ್ಬಣ ಬುಟ್ಟಿ ಇಟ್ಟಿರ್ತಾವಲ್ಲ, ಎಮ್ಮಿ ಬಲ್ಲಿ ಆಕಳ ಬಲ್ಲಿ ಕೆಬ್ಬಣ ಬುಟ್ಟಿ ಇರ್ತಾವಲ್ಲ, ಅದ್ರಾಗ ನೀರು ಹಾಕೊಂಡ್ ಕಿಶಿಂದ್ರ ಒರ್ಸವ. ಹಾಂ, ನೀ ನಿಮ್ಮ ಅತ್ತಿ ಕೇಳು ಒಂದ್ಸಲ. ಏನಾರು ಕೆಲಸ ಮಾಡ್ಬೇಕಂದ್ರ ಮೊದಲು ಕೇಳಕ್ಕಿಗಿ. ಯಾಕಂದ್ರೆ ಅದಕ್ಕೆ ಸಂಕಟಕ್ಕೆ, ನನಗೆ ಕೇಳಿಲ್ಲಲ್ಲ ಅಂತ ಹೇಳಿ ಕಿಶಿಂದ್ರ ಸಂಕಟ ಅದಕ್ಕೆ. ಅದಕ್ಕೆ ಹಂಗೆ ಮಾಡ್ತೈತಿ, ಒದರ್ತೈತಿದ್ದೆ. ನೀ ಏನು ತಲೆ ಕೆಡಿಸ್ಕೋಬೇಡ, ಹಾಂ.
ಹ್ಞೂ ರೀ ಮಾವರ, ಹಾಗೆ ಮಾಡ್ತೀನಿ ರೀ ಮಾವರ.
ಆತ್, ಹೋಗ್. ಈಗ ಆಗ್ಯದಿಲ್ಲ ವರ್ಷದ, ಹೋಗ್ ಹೋಗಿ ಕಿಶನ್ ಚಲಿಕೆ ತೊಳೆದಿಡು. ಆಕೆ ಹಂಗ ಅಂತಾಳ, ತೊಳಕೆ ಇಡು, ಹೋಗ್.